ಅದು ಹೇಳಿದ್ರು, ಎರಡು ಸಲ ಹೇಳಿದ್ರು, ನಾನು ರಾಜಕೀಯ ಇನ್ನು ನಿಲ್ಲುವುದಿಲ್ಲ ಹೇಳಿ. ಮತ್ತೆ ಮತ್ತೆ ನಿಲ್ತಾನೆ ಇದ್ದಾರೆ. ಈಗ ಅರ್ಧ ಕಾಲ ಅಂತ ಹೌದಾ ಅಲ್ವಾ ಹೇಳಿ ಈಗ ಪ್ರಶ್ನೆ.
ನನಗೆ ಗೊತ್ತಿಲ್ಲ, ಅವ್ರು ನೀಲಿ ನಕಾಶೆ ಯಾವ ನೀಲಿ ನಕಾಶೆ ಮಾಡಿದ್ದಾರೆ. ಅವರು ತಪ್ಪಿ ಹೋಗಿ ರಿಸಾರ್ಟಿನ ನೀಲಿ ನಕಾಶೆ ಏನಾದ್ರು ಹೇಳಿದ್ದಾರಾ?
ಅವರು ಅದೇ ಭಾಷೆ ಯೂಸ್ ಮಾಡಿದ್ರು, ನೀಲ ನಕಾಶೆ.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನ್ನ ಗಮನಕ್ಕೆ ಬರಲಿಲ್ಲ ಅವ್ರ ನೀಲಿ ನಕಾಶೆ. ಅವರ ನೀಲಿನ ಕಡಲು ಕೊರತಕ್ಕೆ ನೀಲಿ ನಕಾಶೆ ಮಾಡುವಂಥದ್ದು ನನಗೆ ಗೊತ್ತಿಲ್ಲ. ಹೆಚ್ಚು ಕಾಂಟ್ರಾಕ್ಟರ್ ಏನಾದ್ರು ಮಾಡಿರ್ಬೋದು, ಅವರ ಕಿಶೋರ್ ಕುರ್ಮೆ ಎಲ್ಲ ಇದ್ದಾರೆ ಸುತ್ತಮುತ್ತ. ಹೆಚ್ಚಿನ ಅಂಶ ಅವರೇನಾದ್ರು ಮಾಡಿರ್ಲಿಕ್ಕೂ ಸಾಕು, ನನಗೆ ನನ್ನ ಗಮನಕ್ಕೆ ಬರಲಿಲ್ಲ.
ಸರ್, ಅವರೆಲ್ಲ ನಿಮ್ಮ ಹೆಸರಲ್ಲಿ ಹೇಳ್ತಾರೆ, ನೀವು ಹೆಸರು ಹೇಳುವುದಿಲ್ಲ, ಅದಕ್ಕೆ ಕರೆಕ್ಟ್ ಆಗಿ.
ಸಂಬಂಧಿಕರದ್ದು ನಾನು ಯಾಕೆ ಸುಮ್ಮನೆ ಪಾಪ ಹೆಸರು ಹೇಳುದು? ನನಗೆ ನಾನು ಮಾತ್ರ ಹೆಸರು ಹೇಳುವುದಲ್ಲ, ನಾನು ಮಾತ್ರ ಹೇಳುವಂಥದ್ದಲ್ಲ. ನೀವು ಮಾಜಿ ಶಾಸಕರನ್ನೇ ಕೇಳಿ, ಲಾಲಾಜಿ ಪೆಂಡಂಟ್ ಅವರನ್ನ, ಅವ್ರೇನು ಹೇಳ್ತಾ ಇದ್ದಾರೆ, ಖಾಸಗಿಯಾಗಿ ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿ ನೀವು ಸ್ವಲ್ಪ. ಆದ್ರೆ ಅದನ್ನ ಸರಿಪಡಿಸಬೇಕು ಅನ್ನುವಂಥ ರೀತಿಯಲ್ಲಿ ಕೂಡ ಮೊನ್ನೆ ಮುಖ್ಯಮಂತ್ರಿಗಳ ಹತ್ರ ಶಾಸಕಾಂಗ ಪಕ್ಷದಲ್ಲಿ ಕೂಡ ತೀರ್ಮಾನ ಮಾಡಿಕೊಂಡಿದ್ದಾರೆ.
5 ಕೋಟಿಯನ್ನು 3 ಜಿಲ್ಲೆಗೆ ಕಡಲು ಕೊರೆತಕ್ಕೆ ಅಂತ ಉಸ್ತುವಾರಿ ಸಚಿವರು ಬಂದಾಗ ಹೇಳಿದ್ರು. ಅದು ಇನ್ನೂ ಮಂಜೂರಾದಾಗಿಲ್ಲ. ಹಳೆ ಬಾಕಿ 10 ಕೋಟಿ ಇದೆ ಅಂತ ಹೇಳ್ತಾರೆ.
ಅಲ್ಲ ಅಲ್ಲ, ಅದಲ್ಲ, ಇದು ಪ್ರತ್ಯೇಕವಾಗಿ ಕಡಲು ಕೊರತೆಗೋಸ್ಕರನೇ 5 ಕೋಟಿ ರೂಪಾಯಿ ಅನುದಾನವನ್ನ ಒಂದೊಂದು ಜಿಲ್ಲೆಗೆ ಕೊಡಬೇಕು ಅಂತೇಳಿ, 3 ಜಿಲ್ಲೆಗೆ 15 ಕೋಟಿ ಕೊಡಬೇಕು ಅಂತೇಳಿ ಮೊನ್ನೆ ಫೈನಾನ್ಸ್ ಇಂದ ಕ್ಲಿಯರೆನ್ಸ್ ಆಗಿದೆ. ಈಗ ಅದರಲ್ಲಿ 1 ಕೋಟಿ ರೂಪಾಯಿಯನ್ನ ನಡಿಕುದ್ರಿಗೆ ನಿನ್ನೆ ಅನೌನ್ಸ್ ಮಾಡಿದ್ದಾರೆ, ಮಂತ್ರಿಗಳು ಬಂದವರು ಅನೌನ್ಸ್ ಮಾಡಿದ್ದಾರೆ. ಇವತ್ತು ಅದನ್ನ ಸುಜ್ಲಾನ್ ಮುಳುಗಿ ಹೋಯಿತು. ಸುಜ್ಲಾನ್ ಮುಳುಗಿ ಹೋದ ನಂತರ ಕೆಲವು ಕೆಡಿಪಿ ಮುಖಾಂತರ ಕೆಲವರು ಲೀಸಿ ತಗೊಂಡು, ಆ ಲೀಸಿನ ಕಂಡೀಷನ್ ಏನು ಅಂತ ಹೇಳಿದ್ರೆ ಕೈಗಾರಿಕೆ ಯಾರು ಮಾಡಿ ಹಂಚಬೇಕು ಅಂತ ಹೇಳಿ. ಆದ್ರೆ ಅದನ್ನು ವ್ಯಾಪಾರ ಮಾಡ್ತಾ ಇದ್ದಾರೆ. 40,000 ರೂಪಾಯಿಗೆ ಸೆನ್ಸಿಗೆ ಪರ್ಚೇಸ್ ಮಾಡಿದಂತ ಜಾಗವನ್ನ ಇವತ್ತು 1.5 ಲಕ್ಷ 2 ಲಕ್ಷ ರೂಪಾಯಿಗೆ ಮಾರಾಟ ಮಾಡುವಂತ ಕೆಲಸ ಕಾರ್ಯ ಆಗ್ತದೆ. ಅದ್ರ ಜೊತೆಯಲ್ಲಿ ಸರ್ಕಾರಿ ಜಾಗವನ್ನು ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಇವತ್ತು ಇದರಲ್ಲಿ ಶಾಮೀಲಾಗುವಂಥದ್ದು ಇಂಥ 10 ಹಲವಾರು ಉದಾಹರಣೆಗಳು ಕೊಡಬಲ್ಲೆ ನಾನು. ಹೆಚ್ಚಿನ ಅಂಶ ಇವತ್ತು ಶಾಸಕರ ಚುನಾವಣಾ ಸಮಯದಲ್ಲಿ ಅವರು ಅಫಿಡವಿಟ್ ಕೊಟ್ಟಿದ್ದಾರೆ. ಆ ಅಫಿಡವಿಟ್ನಲ್ಲಿ 83 ಕೋಟಿ ರೂಪಾಯಿ ರಾಜ್ಯ ಸರ್ಕಾರಕ್ಕೆ ಇವತ್ತು ರಾಯಲ್ಟಿ ಕಟ್ಟಲಿಕ್ಕೆ ಬಾಕಿ ಇದೆ ಅಂತೇಳಿ ಕೋರ್ಟ್ನಲ್ಲಿ ಕೇಸ್ ಹಾಕೊಂಡಿದ್ದಾರೆ, ಕೋರ್ಟ್ನ ಮುಖಾಂತರ ಸ್ಟೇ ತಗೊಂಡಿದ್ದಾರೆ. ಹೆಚ್ಚಿನ ಅಂಶ ಈ ರೀತಿಯಲ್ಲಿ ನನ್ನ ಮೇಲೆ ಯಾವುದು ಕೂಡ ಈ ರೀತಿಯಲ್ಲಿ ಸರ್ಕಾರಕ್ಕೆ ದ್ರೋಹ ಮಾಡಿದ್ದು, ಮೋಸ ಮಾಡಿದ್ದು ಯಾವುದು ಕೂಡ ಅಂತ ಆಪಾದನೆಗಳಿಲ್ಲ. ಹೆಚ್ಚಿನ ಅಂಶ ಅವರ ಅನುಯಾಯಿಗಳು ಅದನ್ನು ನೋಡ್ಕೊಳ್ಬೋದು, ಅವರ ಅಫಿಡವಿಟ್ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೊಳ್ಬೋದು. ಹೆಚ್ಚಿನ ಅಂಶ ಇಷ್ಟೊಂದು ದೊಡ್ಡ ಸಮಸ್ಯೆಗಳಿರುವಾಗ ಮಳೆ, ಕಡಲ್ ಕೊರೆತ, ನಾನಾ ರೀತಿಯ ಅನಾಹುತ ಆಗ್ತಾ ಉಂಟು, ಸಂಪೂರ್ಣವಾಗಿ ರಸ್ತೆಗಳು ಹಾಳಾಗ್ತಾ ಉಂಟು. ಮೊನ್ನೆ ನಾನು ನೋಡಿದೆ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ, ಕುಡಿತ ಭಜನೆ ಮಾಡುವಂಥದ್ದು. ಅದಕ್ಕೆ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಬಂತು, ಯಾರು ಚಪ್ಪಲ್ ಹಾಕಿ ಕುಡಿತ ಭಜನೆ ಮಾಡ್ತಾ ಇದ್ದಾರೆ ಅಂತೇಳಿ. ಹೆಚ್ಚಿನ ವಿಷಯ ಇವತ್ತು ವಚನ ದಾನ ಮಾಡುವಂಥದ್ದು, ನಂತರ ಕುಣಿತ ಭಜನೆ, ಹೆಚ್ಚಿನ ಅಂಶ ಎಲ್ಲಿ ಕುಣಿತ ಭಜನೆ ಮಾಡುವಂಥದ್ದು, ಅಸೆಂಬ್ಲಿ ಕುಣಿತ ಭಜನೆ ಮಾಡಲಿಕ್ಕಿರುವಂಥ ಜಾಗ. ಈ ಮೋಜು ಮಸ್ತಿ ಮಾಡೋದ್ರಲ್ಲಿ ಕಾಲ ಕಳೆಯೋದಕ್ಕಿಂತ ಹೆಚ್ಚಿನ ಅಂಶ ಶಾಸಕರು ಇನ್ನಷ್ಟು ಚುರುಕಾಗಲಿ ಅನ್ನುವಂಥದ್ದು ಉದ್ದೇಶಕ್ಕೋಸ್ಕರ ನಾವು ಹೇಳಿಕೆಯನ್ನು ಕೊಟ್ಟಿದ್ದೇವೆ, ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಕ್ಷೇತ್ರ ಅಂತ ಹೇಳಿ. ಇವತ್ತು ನಾವು ಹೆಚ್ಚಿನ ಅಂಶ ಇವತ್ತು ವಿರೋಧ ಪಕ್ಷವಾಗಿ ಕೆಲಸ ಕಾರ್ಯ ಮಾಡುವಾಗ ಚುರುಕು ಮುಟ್ಟಿಸುವಂತ ಕೆಲಸ ಕಾರ್ಯ ಮಾಡಬೇಕು. ಅದರಡೆಯಲ್ಲಿ ಇವತ್ತು ಯಾವುದೇ ರೀತಿಯಲ್ಲಿ ಕೂಡ ಈಗ ನಮ್ಮಲ್ಲಿ ಸಾಕಷ್ಟು ಇವತ್ತು ಹಿಂದೆ ಆದಂತ ಪ್ರಾರಂಭ ಆದಂತ ಅನೇಕ ತಾಲೂಕಾಗಿದೆ. ಇವತ್ತು ಆಸ್ಪತ್ರೆ ಬರಬೇಕಾಗಿದೆ, ನೋಂದಣಿ ಕೇಂದ್ರ, ರಿಜಿಸ್ಟ್ರೇಷನ್ ನೋಂದಣಿ ಕೇಂದ್ರ ಬರಬೇಕಾಗಿದೆ, ಅದೇ PO office ಬರಬೇಕಾಗಿದೆ, ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳು ಬರಬೇಕಾಗಿದೆ. ಇವತ್ತು ಅದಕ್ಕೆ ಯಾವುದಕ್ಕೂ ಕೂಡ ಮುತುವರ್ಜಿ ಏನು ಕಾಣ್ತಾ ಇಲ್ಲ. ನಾನು ಹಿಂದೆ ಕಾಪು ಪಟ್ಟಣದಲ್ಲಿ ನಾನು ಸಚಿವನಾಗಿರುವಾಗ ಇವತ್ತು 3 ಕೋಟಿ ರೂಪಾಯಿ ಅನುದಾನವನ್ನು ಒಳಚರಂಡಿ ಕೊಟ್ಟಿದ್ದೆ. ಒಳಚರಂಡಿಗೆ ಸಾಧಾರಣ 70-80 ಲಕ್ಷಕ್ಕಿಂತ ಮಿಕ್ಕಿ ಖರ್ಚಾಗಿದೆ. ಪೈಪ್ ಹಾಕಿದೆ, ಮಣ್ಣಿನ ಒಳಗಡೆ ಪೈಪ್ ಹಾಕಿ ಆಗಿದೆ. ಇನ್ನೂ ಕೂಡ ಕಳೆದ 5 ವರ್ಷದಲ್ಲಿ ಕೂಡ, ಈ ವರ್ಷದಲ್ಲಿ ಕೂಡ, ಈಗ ಒಂದೂವರೆ ವರ್ಷದಲ್ಲಿ ಕೂಡ ಯಾವುದು ಕೂಡ ಪ್ರಗತಿ ಆಗಲಿಲ್ಲ. ಹೆಚ್ಚು ಅಂಶ ಆ ಕೊಳಚೆ ನೀರುಗಳೆಲ್ಲ ಪೇಟೆಯಲ್ಲಿ ಹರಿದಾಡುವಂತ ಕೆಲಸ ಕಾರ್ಯ ಆಗ್ತಾ ಇದೆ. ಇವತ್ತು ಪುರಸಭೆ ಮಾಡಿದ್ದು, ಪುರಸಭೆ ಮಾಡಿದ್ದೇ ತಪ್ಪು ಅನ್ನುವಂಥ ರೀತಿಯಲ್ಲಿ ಪ್ರತಿಪಾದನೆ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಹೆಚ್ಚಿನ ಅಂಶ 120 ಕೋಟಿ ರೂಪಾಯಿ ತಂದಿದ್ದೇನೆ, ಲೆಕ್ಕ ಕೊಡಿ ಅಂತ ಕೇಳ್ತಾರೆ. 62 ಕೋಟಿ ರೂಪಾಯಿ ಕುಡಿಯುವ ನೀರಿಗೋಸ್ಕರ ಇಲ್ಲಿಂದ ಮಣಿಪುರದಲ್ಲಿ ವೆಂಟೆಡ್ ಡ್ಯಾಮ್ ಕಟ್ಟಿ ಅಲ್ಲಿ 10 ಲಕ್ಷ, 10 ಕೋಟಿ ರೂಪಾಯಿ ಖರ್ಚು ಮಾಡಿ ವೆಂಟೆಡ್ ಡ್ಯಾಮ್ ಮಾಡಿ ಅಲ್ಲಿಂದ ಇವತ್ತು ಕಾಪು ಈ ಪರಿಸರಕ್ಕೆ ನೀರು ಕೊಂಡೋಗುವಂತ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಇವತ್ತು ಸಾಧಾರಣ ಅಲ್ಲಿ ಈ ಗ್ರಾಮಕ್ಕೂ ಕೂಡ ಕುರ್ಕಾಲು, ಕಟ್ಪಾಡಿ, ಕೋಟೆ, ಇನ್ನಂಜೆ ಗ್ರಾಮಕ್ಕೂ ಕೂಡ ನೀರು ಕೊಡುವಂತ ವ್ಯವಸ್ಥೆ ಮಟ್ಟಿಗೆ ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಇದು ಕಾಣುದಿಲ್ವಾ? ಪೈಪ್ ಲೈನ್ ಕೆಲಸ ಆಗ್ತದೆ, ಬೇರೆ ಬೇರೆ ರೀತಿ ಆಗ್ತದೆ, ಟ್ಯಾಂಕ್ ಆಗಿದೆ, ನೀರು ಕೊಡ್ಲಿಕ್ಕೆ ಮಾತ್ರ ಬಾಕಿ ಇರುವಂತದ್ದು. ಅದೇನು ಆಕಾಶದಿಂದ ಬಿತ್ತ? ಇವತ್ತು 62 ಕೋಟಿ ರೂಪಾಯಿ ಅನುದಾನ ಅದು ಆಕಾಶದಿಂದ ಬಿತ್ತ? ಇವತ್ತು ಅದೇ ರೀತಿಯಲ್ಲಿ ಎಷ್ಟೋ ಕೆರೆಗಳನ್ನು ಅಭಿವೃದ್ಧಿ ಮಾಡಿದ್ದೇವೆ, ಎಷ್ಟೇ ರಸ್ತೆಗಳ ಅಭಿವೃದ್ಧಿ ಮಾಡಿದ್ದೇವೆ. ಇವತ್ತು 120 ಕೋಟಿ ರೂಪಾಯಿ ಲೆಕ್ಕ ಯಾವಾಗಲೂ ಕೊಡ್ಲಿಕ್ಕೆ ತಯಾರು. ಹೆಚ್ಚಿನ ಅಂಶ ಅವರು ಕರೀಲಿ ನಮ್ಮನ್ನ, ನಾವು ಯಾವಾಗಲೂ ಬಂದು ಆ 120 ಕೋಟಿ ರೂಪಾಯಿ ಲೆಕ್ಕ ಕೊಡ್ಲಿಕ್ಕೆ ತಯಾರಿದ್ದೇವೆ. ಈ ದೃಷ್ಟಿಯಲ್ಲಿ ಇವತ್ತು ಅದನ್ನೇ ಒಂದು ದೊಡ್ಡ ವಿಚಾರ ಮಾಡಿಕೊಂಡು ಇವ್ರು ಯಾರು, ಇವರಿಗೆ ಏನು ನೈತಿಕ ಹಕ್ಕಿದೆ ನಮ್ಮನ್ನ ರಾಜೀನಾಮೆ ಕೇಳಲಿಕ್ಕೆ, ನಾವು ಇವತ್ತು ನಿವೃತ್ತಿ ಕೇಳಲಿಕ್ಕೆ ಇವ್ರಿಗೆ ಏನು ಹಕ್ಕಿದೆ? ಇವರು ಇವರ ಕರ್ತವ್ಯ ಮಾಡಲಿ, ಹೆಚ್ಚಿನ ಅಂಶ ಇವರ ಕೆಲಸ ಕಾರ್ಯ ಮಾಡಲಿ. ನನಗೇನಾದ್ರೂ ಹೇಳಬೇಕಾಗಿದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಮತದಾರರು ಅಥವಾ ನಮ್ಮ ಪಕ್ಷದ ಮುಖಂಡರು ಇವತ್ತು ನಮ್ಮ ನಿವೃತ್ತಿ ಕೇಳ್ಬೋದು ಬಿಟ್ರೆ ಇವರಿಗೆ ಯಾವ ನೈತಿಕ ಹಕ್ಕಿದೆ?
ಅದು ಕೂಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷ, ಡೆಪಾಸಿಟೇ ಬರಲಿಲ್ಲ. ಚುನಾವಣೆ ಹೊತ್ತು ಕುಂದಾಪುರದಲ್ಲಿ ನಿಂತು ಡೆಪಾಸಿಟ್ ಬರಲಿಲ್ಲ. ಇವತ್ತು ಇಂಥ ಸಮಯದಲ್ಲಿ ಇವತ್ತು ಇದಕ್ಕೆ ಯಾವುದೇ ರೀತಿಯ ಇವತ್ತು ಬೆಲೆ ಇಲ್ಲ, ಅವ್ರು ಕೊಟ್ಟಿರುವಂತ ಹೇಳಿಕೆಗೆ ಬೆಲೆ ಇಲ್ಲ. ಇನ್ನಾದರೂ ಶಾಸಕರು ಸರಿಪಡಿಸಿಕೊಂಡು ಸಮಗ್ರವಾದಂತಹ ಒಂದು ಏಳಿಗೆಗೋಸ್ಕರ, ಅಭಿವೃದ್ಧಿಗೋಸ್ಕರ ತನ್ನನ್ನು ತೊಡಗಿಸುವಂತ ವ್ಯವಸ್ಥೆ ಆಗಲಿ, ಅಂಥದ್ದೊಂದು ಭಗವಂತ ಒಂದು ಒಳ್ಳೆಯ ಬುದ್ಧಿ ಕೊಡ್ಲಿ ಅಂತೇಳಿ ಆಶಿಸಿಕೊಂಡು.